ರೋಗನಿರೋಧಕ ಶಕ್ತಿಯನ್ನು ನಮ್ಮ ದೇಹದಲ್ಲಿ ಬಲಿಷ್ಠಗೊಳಿಸಲು ಈ ದ್ರವ ರೂಪದಲ್ಲಿ ಇರುವಂತಹ ಆಹಾರವನ್ನು ಸೇವನೆ ಮಾಡಿದ್ರೆ ಅನುಕೂಲವಾಗುತ್ತೆ. ಹಾಗಾದ್ರೆ ಆ ದ್ರವರೂಪದ ಆಹಾರಗಳು ಯಾವುದು ಎಂದು ನೋಡುವ ಮೊದಲು ರೋಗನಿರೋಧಕ ಶಕ್ತಿ ಅಂದರೆ ಏನು ಎಂಬುದನ್ನು ನೋಡೋಣ. ಸ್ನೇಹಿತರೆ, ಹೆಚ್ಚಾಗಿ ರೋಗನಿರೋಧಕ ಶಕ್ತಿ ಅಂದರೆ ವೈರಾಣುಗಳು ನಮ್ಮ ದೇಹಕ್ಕೆ ಪ್ರವೇಶ ಮಾಡಿದಾಗ ಅದರಿಂದ ನಮಗೆ ಕಾಯಿಲೆಗಳು ಬರುತ್ತವೆ. ನಮ್ಮ ರೋಗಗಳಿಗೆ ಪ್ರಮುಖವಾಗಿ ಕಾರಣವಾಗಿರುವ ಆ ವೈರಾಣುಗಳನ್ನು ನಾಶ ಮಾಡುವಂತಹ ನಮ್ಮ ದೇಹದಲ್ಲಿರುವ ಆ ವಿಶೇಷ ಶಕ್ತಿಗೆ ರೋಗನಿರೋಧಕ ಶಕ್ತಿ ಎಂದು ಕರೆಯುತ್ತೇವೆ. ರೋಗನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಬಲಿಷ್ಠವಾಗಿದೆ ಎಂದು ಹೇಳಬೇಕಾದರೆ ಈ ಮೂರು ರೀತಿಯ ಶಕ್ತಿಯನ್ನು ಹೊಂದಿರುವುದು ಬಹಳ ಮುಖ್ಯವಾಗುತ್ತೆ. 1. ವೈರಾಣುಗಳು ನಮ್ಮ ದೇಹಕ್ಕೆ ಪ್ರವೇಶವಾಗುವುದಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ತಡೆಗಟ್ಟುವ ರೋಗ ನಿರೋಧಕ ಶಕ್ತಿ. 2. ವೈರಾಣುಗಳು ನಮ್ಮ ದೇಹವನ್ನು ಪ್ರವೇಶ ಮಾಡಿದಾಗ ಅವುಗಳನ್ನು ನಾಶ ಮಾಡುವಂಥ ಶಕ್ತಿ. 3. ನಮ್ಮ ದೇಹದಲ್ಲಿ ವೈರಾಣುಗಳು ಸತ್ತ ಮೇಲೆ ಆ ವೈರಾಣುಗಳ ದೇಹಕೋಶಗಳನ್ನು ನಮ್ಮ ದೇಹದಿಂದ ಮಲಮೂತ್ರ ವಿಸರ್ಜನೆಯ ಮೂಲಕ ಹೊರಹಾಕುವಂತಹ ಶಕ್ತಿ. ನಮ್ಮ ದೇಹದಲ್ಲಿ ಈ ಮೂರು ರೀತಿಯಲ್ಲಿ ಕಾರ್ಯಗಳು ಸರಿಯಾಗಿ ನಡೆದರೆ ಮಾತ್ರ ನಮ್ಮ ದೇಹದಲ್ಲಿರುವ ರೋಗನಿರೋಧಕ ಶಕ್ತಿ ಬಲಿಷ್ಠವಾಗಿದೆ ಎಂದು ಅರ್ಥ. ಆದರೆ ಸ್ನೇಹಿತರೆ, ನಮ್ಮ ದೇಹದಲ್ಲಿ ಇರುವ ಈ ರೋಗ ನಿರೋಧಕ ಶಕ್ತಿ ಈ ಮೂರು ರೀತಿಯಲ್ಲಿ ಕಾರ್ಯಗಳು ಸರಿಯಾಗಿ ನಡೆಸಬೇಕು ಅಂದ್ರೆ ಅಥವಾ ರೋಗನಿರೋಧಕ ಶಕ್ತಿ ಬಲಿಷ್ಠವಾಗಬೇಕು ಅಂದ್ರೆ ಯಾವ ಆ ದ್ರವ ರೂಪದ ಆಹಾರ ಸೇವಿಸಬೇಕು ಅಂತ ನೋಡೋಣ ಬನ್ನಿ. 1. ನೀರು. ಸ್ನೇಹಿತರೆ, ನಿಮಗೆ ಆಶ್ಚರ್ಯ ಆಗಬಹುದು, ನೀರು ಹೇಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಅಂತ ನಿಮಗೆ ಅನಿಸತ್ತೆ. ಆದರೆ ನೆನಪಿಟ್ಟುಕೊಳ್ಳಿ ಸ್ನೇಹಿತರೆ, ನಮ್ಮ ದೇಹದಲ್ಲಿ ಎಷ್ಟು ನೀರಿನ ಪ್ರಮಾಣ ಇರಬೇಕು ಅಷ್ಟು ನೀರಿನ ಪ್ರಮಾಣ ಇದ್ದಾಗ ಮಾತ್ರ ನಮ್ಮ ಎಲ್ಲಾ ಮಲವಿಸರ್ಜನೆ ಕೆಲಸಗಳು ಸರಿಯಾಗಿ ನಡೆಯುತ್ತದೆ. ನಮ್ಮ ದೇಹ ಯಾವಾಗಲೂ ಕೂಡ ಹೈಡ್ರೇಟ್ ಆಗಿರುವುದನ್ನು ನಾವು ನೋಡಿಕೊಳ್ಳಬೇಕು. ನಮ್ಮ ದೇಹದಲ್ಲಿ ಹೆಚ್ಚಿನ ಪ್ರಮಾಣ ನೀರೇ ಇರುತ್ತೆ. ಹಾಗಾಗಿ ನಾವು ನಮ್ಮ ದೇಹದಲ್ಲಿ ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಕುಡಿಯಬೇಕು. ಅತಿಯಾದ ನೀರು ಕುಡಿಯಬಾರದು, ಕಡಿಮೆ ನೀರು ಕುಡಿಬಾರದು, ಸರಿಯಾದ ಪ್ರಮಾಣವನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳುವುದಕ್ಕೆ ಬೇಸಿಗೆ ಕಾಲದಲ್ಲಿ 3ರಿಂದ 4 ಲೀಟರ್ ನೀರನ್ನು ಕುಡಿಬೇಕು. ಮಳೆಗಾಲದಲ್ಲಿ 2ರಿಂದ 3 ಲೀಟರ್ ನೀರನ್ನು ಕುಡಿಬೇಕು. ಇನ್ನು ನೀವು ಹೊರಗಡೆ ಯಾವ ರೀತಿಯಾದ ಕೆಲಸವನ್ನು ಮಾಡುತ್ತೀರಿ, ಆ ಕೆಲಸದ ರೀತಿಯನ್ನು ನೋಡಿಕೊಂಡು ನೀರನ್ನು ಪ್ರಮಾಣದಲ್ಲಿ ಕುಡಿಯುವ ಅಭ್ಯಾಸ ಮಾಡಿಕೊಳ್ಳಬೇಕು. ಎರಡನೇದಾಗಿ, ರೋಗನಿರೋಧಕ ಹೆಚ್ಚಿಸುವಂತಹ ದ್ರವ ಪದಾರ್ಥ ಎಳನೀರು. ಎಳನೀರಿನಲ್ಲಿ ಇರುವಂತಹ ವಿಶೇಷ ಗುಣ ಏನು ಅಂದ್ರೆ, ನಮ್ಮ ದೇಹದಲ್ಲಿ ವೈರಾಣುಗಳು ನಾಶವಾದ ಮೇಲೆ ವೈರಾಣು ಸತ್ತ ಕೋಶಗಳು ಹೊರಗೆ ಹೋಗಲು ಎಳನೀರು ಸಹಕಾರಿಯಾಗುತ್ತೆ. ಈ ಹೊರಗೆ ಹೋಗುವಂತ ಕ್ರಿಯೆಯಲ್ಲಿ ಮೂತ್ರಕೋಶಗಳು ಅತ್ಯಂತ ಪ್ರಮುಖ ಕಾರ್ಯವನ್ನು ನಿರ್ವಹಿಸುತ್ತೆ. ಮೂತ್ರಕೋಶಗಳಲ್ಲಿ ಸೋಡಿಯಂ ಹೆಚ್ಚಾಗಿ ಹೊರಹೋಗುತ್ತೆ. ಅಷ್ಟೇ ಅಲ್ಲದೆ ಜಿಮ್ ಮಾಡುವಾಗ, ವ್ಯಾಯಾಮ ಮಾಡುವಾಗ, ರನ್ನಿಂಗ್ ಮಾಡುವಾಗ, ವಾಕಿಂಗ್ ಮಾಡುವಾಗ ಸೋಡಿಯಂ ಅಂಶ ಬೆವರಿನ ಮೂಲಕ ಹೊರಗಡೆ ಹೋಗುತ್ತೆ. ಈ ಹೊರಗೆ ಹೋದ ಎಲೆಕ್ಟ್ರೋಲೈಟ್ಗಳನ್ನು ತುಂಬಲು ಎಳನೀರು ಸಹಕಾರಿ ಮಾಡುತ್ತದೆ.
ಮೂರನೆಯದು, ಕಬ್ಬಿನ ಹಾಲು ಕೂಡ ದೇಹಕ್ಕೆ ಬೇಕಾದ ಎಲೆಕ್ಟ್ರೋಲೈಟ್ಗಳನ್ನು ತುಂಬಲು ಸಹಕಾರಿಯಾಗುತ್ತೆ. ಒಟ್ಟಾರೆಯಾಗಿ ಈ ಮೂರು ದ್ರವರೂಪದ ಆಹಾರಗಳು ನಮ್ಮ ದೇಹದ ಒಳಗಡೆ ವೈರಾಣುಗಳನ್ನು ಪ್ರವೇಶ ಮಾಡಲು ನಿರ್ಬಂಧಿಸುವಂತಹ ದ್ರವರೂಪದ ಆಹಾರಗಳು. 8 ಆದರೂ ಸಹ ಕೆಲವು ಬಾರಿ ನಮ್ಮ ರೋಗನಿರೋಧಕ ಶಕ್ತಿಗಿಂತ ವೈರಾಣುಗಳು ಹೆಚ್ಚು ದುಷ್ಟವಾಗಿ ಮತ್ತು ಶಕ್ತಿಶಾಲಿ ಆಗಿರುತ್ತವೆ. ಉದಾಹರಣೆಗೆ ಕೊರೋನಾ ಸಂದರ್ಭದಲ್ಲಿ ಕೊರೋನಾದ ವೈರಾಣುಗಳು ಮನುಷ್ಯರ ರೋಗನಿರೋಧಕ ಜೀವಕೋಶಕ್ಕಿಂತಲೂ ಹೆಚ್ಚು ಪ್ರಭಾವ ಹೊಂದಿದ್ದವು. ಹಾಗಾಗಿ ಹೆಚ್ಚಿನ ಜನ ಪ್ರಾಣವನ್ನು ಕಳೆದುಕೊಂಡರು. ನಮ್ಮ ದೇಹದಲ್ಲಿರುವ ಜೀವಕೋಶಗಳು ಆ ವೈರಾಣುಗಳ ಜೊತೆಗೆ ಯುದ್ಧ ಮಾಡೋದಕ್ಕೆ ಕೆಲವು ಆಹಾರದ ಒಳಗಿರುವ ಅಂಶಗಳು ಮುಖ್ಯವಾಗುತ್ತೆ. ಹಾಗಾದರೆ ಆಹಾರಗಳೆಂದರೆ ಫೈಟೋಕೆಮಿಕಲ್ ಅಂಶಗಳು ತುಂಬಾ ಮುಖ್ಯ ಆಗುತ್ತೆ. ಇವುಗಳು ವೈರಾಣುಗಳನ್ನು ನಾಶ ಮಾಡುವುದಕ್ಕೆ ಬಹಳ ಮುಖ್ಯವಾಗಿರುತ್ತೆ. ಫೈಟೋಕೆಮಿಕಲ್ ಅಂಶ ಹೆಚ್ಚಾಗಿ ಕಾಳುಮೆಣಸು ಅಥವಾ ಕಪ್ಪು ಮೆಣಸಿನಲ್ಲಿ ಇರುತ್ತದೆ. ಮೆಣಸನ್ನು ಹಾಕಿ ಹೆಚ್ಚು ಬಳಸುವಂತಹ ದ್ರವರೂಪದ ಆಹಾರ ಯಾವುದು ಅಂದ್ರೆ ದಕ್ಷಿಣ ಭಾರತೀಯರ ಮನೆಗಳಲ್ಲಿ ಹೆಸರಾಂತವಾಗಿರುವಂತಹ ಸಾರು. ಉತ್ತರ ಭಾರತದಲ್ಲಿ ದಾಲ್ ಅಥವಾ ಸೂಪ್ ಅನ್ನು ಹೆಚ್ಚಾಗಿ ದಿನನಿತ್ಯ ಮಾಡುವಂತ ಅಭ್ಯಾಸ ಇದೆ. ವಿಶೇಷವಾಗಿ ಈ ಸಾರಿಗೆ ಕಾಳುಮೆಣಸನ್ನು ಹಾಕಿ ಈ ಪದಾರ್ಥವನ್ನು ತಯಾರಿಸುತ್ತಾರೆ. ಉತ್ತಮವಾಗಿರುವಂಥ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ದ್ರವ ರೂಪದ ಸಾರು ಇದಾಗಿದೆ. ಹಾಗೆ ಕಷಾಯ ಕೂಡ ಎಲ್ಲಾ ಭಾರತೀಯರು ಕುಡಿಯುವಂತಹ ದ್ರವರೂಪದ ಆಹಾರ ಆಗಿದೆ. ಕಷಾಯದಲ್ಲಿ ನೀರು, ಜೀರಿಗೆ, ಕಾಳು ಮೆಣಸು, ಕೊತ್ತಂಬರಿ ಬೀಜ, ತುರಿದ ಅರಿಶಿನ ಪುಡಿ ಇರುವಂತಹ ಈ ಕಷಾಯ ಕುಡಿಯುವುದರಿಂದ ವೈರಾಣುಗಳು ಪ್ರವೇಶ ಮಾಡೋದಿಕ್ಕೆ ಸಾಧ್ಯವಿಲ್ಲ. ಒಟ್ಟಾರೆಯಾಗಿ ನೀರು, ಎಳನೀರು, ಕಬ್ಬಿನ ಹಾಲು, ಸಾರು, ಕಷಾಯ ಇವೆಲ್ಲವನ್ನ ದಿನನಿತ್ಯ ದ್ರವ ರೂಪದಲ್ಲಿ ಸೇವಿಸುವುದರಿಂದ ನಮ್ಮ ದೇಹದಲ್ಲಿರುವ ರೋಗನಿರೋಧಕ ಶಕ್ತಿ ಬಲಿಷ್ಠವಾಗುತ್ತೆ. ಹೆಚ್ಚು ಖರ್ಚು ಇಲ್ಲದೆ ಇದನ್ನು ದಿನನಿತ್ಯ ಮನೆಯಲ್ಲಿ ಸೇವಿಸುವುದರಿಂದ ಆಸ್ಪತ್ರೆಗೆ ಹೋಗುವಂತ ಕೆಲಸ ಇಲ್ಲ ಸಹ ವೈರಾಣುಗಳು ಬಂದರೂ ಸಹ ನಾಶ ಮಾಡುವಂತ ಶಕ್ತಿಯನ್ನು ಹೊಂದಿರುತ್ತೆ ಮತ್ತು ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ.